ಜಂಬುಲಿಂಗನ ಸ್ಥಾನ ಅಂತ ಹೇಳಿದ್ರಿ ನೀವು, ದ್ವೀಪ ಅಂತ.
ದ್ವೀಪ ಅಂತ. 1950ರ ನಂತರ ಈ ರಸ್ತೆ ಎಲ್ಲ ಡೆವಲಪ್ ಮಾಡಿದ್ರು ಮೈಸೂರು ಮಹಾರಾಜರು, ಆಗಿನ ಕಾಲದ ಜಯಚಾಮರಾಜೇಂದ್ರ ಒಡೆಯರು. ಆ ಕಾಲದಲ್ಲಿ ಅವರು ರೋಡನ್ನೆಲ್ಲ ಇಂಪ್ರೂವ್ ಮಾಡಿದಾಗ ಯಾವ್ದಾದ್ರು ಒಂದೊಂದು ಒಂದೊಂದು ಜಾಗದಲ್ಲಿ ಒಂದು ಗುರುತಿರಬೇಕು ಅದಕ್ಕೆ, ಮತ್ತೆ ಎಲ್ಲ ಕಾಣಬೇಕು. ಇಲ್ಲಿ ಒಂದು ರೆಸ್ಟ್ ಪ್ಲೇಸು, ಎರಡನೇದಾಗಿ ಒಂದು ವಿಹಾರ ನೋಡೋದಕ್ಕೆ ಸೌಕರ್ಯವಾಗಿ ಮೂರಕ್ಕೂ ಸಂಬಂಧಪಟ್ಟಂತೆ ಇದು ಒಂದು ಕಟ್ಟಡ ಕಟ್ಟಿ ಒಂದು ಮಂಟಪ ಕಟ್ಟಿ.
ಈಗದವರು ಸರ್ಕಾರದ ಒಂದು ವತಿಯಿಂದ ಪ್ರವಾಸಿ ಗೋಪುರ ಅಂತ ಹಾಕಿದ್ದಾರೆ.
ಆದರೆ ಇದನ್ನ ಜಂಬುಲಿಂಗನ ದ್ವೀಪ ಅಂತ ಹೇಳಿದ್ದೆ, ಕರೆದಿದ್ದೆ.
ಆದರೆ ಪ್ರಾಚೀನವಾಗಿ ಇದು ಜಂಬುಲಿಂಗನ, ಅದು ಯಾಕೆ ಆ ಹೆಸರು ಬಂತು ಅಂತ ಏನಾದ್ರು ಇದೆಯಾ?
ಜಂಬುಲಿಂಗ ಅದು ಆ ಕಾಲದಲ್ಲಿ ಬಹುತೇಕ ರಾಜರು ಅದನ್ನು ಯಾವ ಥರ ಡಿಸೈಡ್ ಮಾಡಿ ಹೇಳಿದ್ರು ಗೊತ್ತಿಲ್ಲ. ನಾವು ಚಿಕ್ಕನ್ನಲ್ಲೆಲ್ಲ ನಾವು ಬಂದಾಗ ಇದು ಜಂಬುಲಿಂಗನ ದ್ವೀಪ ಅಂತಾನೆ ಇದಕ್ಕೆ ಹೇಳ್ತಿದ್ವಿ.
ಇದು ಬರೀ ಒಂದು ಪ್ರವಾಸಿಗರು ರೆಸ್ಟ್ ಮಾಡಲಿಕ್ಕೆ ಒಂದು ಮಂಟಪ ಮಾತ್ರ.
ಹಾ, ಬಂದವರು ಆ ಕಾಲದಲ್ಲಿ ಬಂದಾಗ ಇಲ್ಲ, ಪ್ರವಾಸಿಗಳ ರೆಸ್ಟ್ ಜೊತೆಗೆ ಇದರಲ್ಲಿರೋ ವೀಕ್ಷಣೆಗಳನ್ನು ಮಾಡೋದು ಸೌಕರ್ಯ ಇರಲಿ ಅಂತ ರೀತಿ ಮಾಡಿದ್ರು ಎತ್ತರವಾಗಿ ಕಟ್ಟಿದ್ರು.
ಎತ್ತರದಲ್ಲಿ ಕಾಣುತ್ತೆ.
ಈಗ ನೋಡಿ, ಇಲ್ಲಿ ಹತ್ತಿರದಲ್ಲೇ ಒಂದು ರಸ್ತೆಗೆ ಈ ಕಡೆ ಈ ಕಡೆ ಹೋಗೋದ್ ಜಾಗ ಇದೆ, ಅದು ಸಿಟಿ ಸರ್ಕಲ್ ಹೋಗುತ್ತೆ. ಇಲ್ಲಿ ಒಳಗಡೆ ರೂಮ್
ಇಲ್ಲೀಗಲ್ ಆಕ್ಟಿವಿಟೀಸ್ ಆಗಬಾರ್ದು ಅಂತ.
ಹೌದು,
ಚೌಡ ದೀಕ್ಷಿತರು ನಿರ್ಮಿಸಿರುವ ಶ್ರೀ ಚಿತ್ತಲಾಂಬ ಸಮೇತ ಚಿದಂಬರೇಶ್ವರ ಸ್ವಾಮಿ ದೇವಸ್ಥಾನ ಏನಿಕೆರೆ.
ಚಿದಂಬರೇಶ್ವರ.
ಇದು ಯಾವ ಕಾಲದ್ದು ಏನು ಏನಾರ ಮಾಹಿತಿ ಉಂಟಾ?
ಆಕ್ಚುಲ್ ಆಗಿ ಈ ದೇವಸ್ಥಾನ ಚೌಡ ದೀಕ್ಷಿತರು, ನಿಮಗೆ ಗೊತ್ತಿರಬೇಕು, ಸುಬ್ರಾಯ ದೀಕ್ಷಿತರು ಅಂತಿದ್ರು.
ಹೌದು ಹೌದು, ಅವರ ತಂದೆ.
ಸುಬ್ರಾಯ ದೀಕ್ಷಿತರ ತಂದೆ ಅವ್ರು ಚೌಡ ದೀಕ್ಷಿತರು ಈ ಒಂದು ಚಾಮುಂಡೇಶ್ವರಿನ ಪ್ರತ್ಯಕ್ಷವಾಗಿ ನೋಡಿದ್ದಾರೆ ಅನ್ನೋ ಒಂದು ಭಾವನೆ ಇತ್ತು.
ಹೌದು. ಹ್ಮ್
ಅವರು ಕೂತ್ಕೊಂಡು ತಾಯಿ ಇದೆ ಆ ಫೋಟೋನ ಅವ್ರ ಕೈಯಿಂದ ಬರೆದಿರೋ ನಕ್ಷೆ ಇವತ್ತು ಅವರು ಸುಬ್ರಾಯ ದೀಕ್ಷಿತರ ಬಂದಿದೆ.
ಹ್ಮ್ ಹ್ಮ್ ಸರಿ,
ಆ ತಾಯಿ ಆ್ಯಕ್ಚುಲಿ ಅವರಿಗೆ ಪ್ರತ್ಯಕ್ಷವಾಗಿದ್ದರು. ಅವರು ಯೋಚನೆ ಮಾಡಿ ಈ ದೇವಸ್ಥಾನನ ಕಟ್ಟಬೇಕು ಅನ್ನೋ ಉದ್ದೇಶದಲ್ಲಿ 1928ರಲ್ಲಿ ಕಟ್ಟಿದ್ದಾರೆ.
ಕಟ್ಟಿರುವಂಥದ್ದು.
ಆ ಸಂದರ್ಭದಲ್ಲಿ ಪುಷ್ಕರಣಿನೂ ಮಾಡಿದ್ದಾರೆ.
ಹ್ಮ್
ಮೈಸೂರು ರಾಜರ ಆ ಕಾಲದಲ್ಲಿದ್ದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರು ನೋಡಿದ್ರು. ಅವ್ರು ನೋಡಿದ ನಂತರ ಜಯಚಾಮರಾಜೇಂದ್ರ ಒಡೆಯರು ಒಂದು, ಅವ್ರು ಜಯಚಾಮರಾಜೇಂದ್ರ ಒಡೆಯರು ಅದನ್ನು ಊರ್ಜಿತ ಮಾಡಿದ್ರು.
ಹ್ಮ್
ಊರ್ಜಿತ ಮಾಡೋದು ಪ್ರತಿಯೊಂದು ಸಂದರ್ಭದಲ್ಲೂ ನೋಡಿದ್ರು.
ಹ್ಮ್
ಆಮೇಲೆ ಸುಬ್ರಾಯ ದೀಕ್ಷಿತರ ಆಳ್ವಿಕೆಯಲ್ಲಿ ಅವ್ರ ಸಂದರ್ಭದಲ್ಲಿ ದೀಕ್ಷಿತರನ್ನು ತುಂಬ ಚೆನ್ನಾಗಿ ನೋಡಿದ್ದಾರೆ. ಸುಬ್ರಾಯ ದೀಕ್ಷಿತರು ಮ್ಯಾನೇಜ್ ಮಾಡಿದ್ರು.
ಈಗ ಏನಾಗಿದೆ ಅಂದ್ರೆ ಪ್ರಸ್ತುತ ದೇವಸ್ಥಾನದ ಬಾಗಿಲು ಸದಾ ತೆಗೆದಿರುವುದಿಲ್ಲ.
ಈಗ ಅವರ ಮಕ್ಕಳುಗಳ ಸುಪರ್ದಲ್ಲಿ ಬಹುತೇಕ ಅವ್ರ ಮಕ್ಕಳ ಮಧ್ಯದಲ್ಲಿ ಎಲ್ಲೋ ಇರಬೇಕು ಅಂತ ಕಾಣುತ್ತೆ. ಯಾರದ್ದಿದು ಸಂಬಂಧ ಹೇಗೆ ಅನ್ನೋದು ಗೊತ್ತಿಲ್ಲ. ಒಂದು ಪೂರ್ವದಲ್ಲಿ ಮಾಡಿದ ದೇವಸ್ಥಾನಗಳು ಯಾವುದೇ ಮಾಡೋದು ಸಾರ್ವಜನಿಕವಾಗಿ ಮಾಡಿದ್ದು ಅನ್ನೋದು ಭಾವನೆನೇ ಹೊರತು ಈಗ ಅದು ಪ್ರಾಪರ್ಟಿ ಭಾವನೆಯಲ್ಲಿ ಏನಾದ್ರು ಇದೆಯಾ ಗೊತ್ತಿಲ್ಲ.
ಹೌದು,
ಆದರೆ ಇಲ್ಲಿ ಪೂಜೆ ಕೈಂಕರ್ಯಗಳು ನಡೀತಿದ್ದು ಕೆಲವು ಸಾರಿ ನಿಂತು ಹೋಗುತ್ತೆ.
ನಡೆಯುತ್ತಂತೆ. ಈಗ್ಲೂ ಪ್ರತಿದಿನ ಬಂದು ಯಾವುದೋ ಒಂದು ಸಮಯದಲ್ಲಿ ಪೂಜೆ ಮಾಡಿ ಹೋಗ್ತಾರೆ. ಬೆಳಗ್ಗೆ ಬಹಳ ಬೇಗ ಬರ್ತಾರೆ. ಅದಾದ ನಂತರ ಯಾವುದೇ ಬೇರೆ ಪಬ್ಲಿಕ್ ಮಿಸ್ಯೂಸ್ ಮಾಡಬಾರ್ದು ಅಂತ ಹೇಳಿ ಗೇಟು ಲಾಕ್ ಆಗಿದೆ.
ಇದಕ್ಕೆ ಸರ್ಕಾರನು ಸ್ವಲ್ಪ ಕೊಟ್ಟು ಸಾರ್ವಜನಿಕರಿಗೆ, ನನ್ನ ಅಭಿಪ್ರಾಯ ಇದರಲ್ಲಿ ಸರ್ಕಾರನು ಇದಕ್ಕೆ ಹೋಗೊಟ್ಟು ಸಾರ್ವಜನಿಕರಿಗೂ ಪ್ರತಿಯೊಬ್ಬರಿಗೂ ಬಂದು ದರ್ಶನ ಭಾಗ್ಯನ ಕೊಟ್ಟು ಇಲ್ಲಿ ನಿಜವಾಗ್ಲೂ ಚಿತ್ಕಲಾಂಬ ತಾಯಿ ಸಮೇತ ಪರಮೇಶ್ವರನ ದರ್ಶನ ಮಾಡೋದಕ್ಕೆ ಎಲ್ರಿಗೂ ಆನಂದ ಆಗುತ್ತೆ.
ಪ್ರತಿದಿನ ಬೆಳಗ್ಗೆ ತುಂಬಾ ಬೇಗ ಬಂದ್ರೆ ದೇವಸ್ಥಾನನ ಭಕ್ತಾದಿಗಳು ನೋಡ್ಬೋದು.
ಪುಷ್ಕರಣಿ ತುಂಬ ಸಂದರ್ಭದಲ್ಲಿ ನೋಡಕ್ ಒಂದು ಸಂತೋಷ ಆಗುತ್ತೆ. ಇದಕ್ಕೆ ಅವಕಾಶ ಮಾಡಿಕೊಟ್ರೆ ಸಾರ್ವಜನಿಕರು ಬಹಳ ಸಂತೋಷ ಪಡ್ತಾರೆ ಅಂತ ನನ್ನ ಭಾವನೆ.
ಹೆಚ್ಚು ಜನ ಭಕ್ತಾದಿಗಳಿಗೆ ಚಾಮುಂಡಿ ಬೆಟ್ಟಕ್ಕೆ ಬಂದವ್ರಿಗೆ ಈ ಚಿದಂಬರ ಸ್ವಾಮಿ ದೇವಸ್ಥಾನ ಇಲ್ಲೊಂದು ಇದೆ ಅನ್ನೋದ್ರ ಮಾಹಿತಿನೇ ಹೆಚ್ಚು ಗೊತ್ತಿಲ್ಲ. ಇದು ತುಂಬಾ 300 ವರ್ಷ ಹಳೆಯದು ಇರ್ಬೋದಲ್ಲ ಸರ್? ಅಷ್ಟು ವರ್ಷ ಹಳೆಯ ಒಂದು ಪ್ರಾಚೀನ ದೇವಸ್ಥಾನ.
ಹೌದೌದು ಹೌದು ಹೌದು
ದೇವಿ ಕೆರೆ ಹತ್ರ ಬಂದಿದ್ದೀವಿ.
ಹೌದು
ಇದು ಸ್ವಲ್ಪ ಪ್ರೊಹಿಬಿಟೆಡ್ ಜಾಗ, ಹಾಗೂ ನಾವು ವಯೋವೃದ್ಧರು ಸೀನಿಯರ್ ಸಿಟಿಸನ್ಸ್ ಅಂತ ಹೇಳಿ ಸ್ಪೆಷಲ್ ಪರ್ಮಿಷನ್ ತಗೊಂಡು ಬಂದಿರತಕ್ಕಂಥದ್ದು. ಇಲ್ಲಿ ಇದು ನೋಡಿ, ಇಲ್ಲಿ ದೇವಿ ಕೆರೆ ಕಾಣಿಸ್ತಾ ಇದೆ.
ಹೌದು.
ಇಲ್ಲಿ ವರ್ಷಕ್ಕೊಂದ್ಸಲ ತೆಪ್ಪೋತ್ಸವ ಆಗುತ್ತೆ ಅಂತ ಹೇಳಿ.
ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನಾನು ಈಗ ಹೇಳ್ತೀನಿ ಒಂದು ನಿಮಿಷ. ಈ ಮಂಟಪ ರಾಜರ ಮನೆಯವರು ಮನೆತನದವ್ರು ಬಂದ್ರೆ ಇಲ್ಲಿ ಪರದೆ ಹಾಕಿ ಅವರುಗಳನ್ನು ತೆಪ್ಪೋತ್ಸವ ವೀಕ್ಷಣೆಗೋಸ್ಕರ ಇಲ್ಲಿ ಅವಕಾಶ ಮಾಡ್ತಿದ್ರು.
ಆ ಮಂಟಪದಲ್ಲಿ ಒಂದ್ ನಿಮಿಷ.
ಆ ಮಂಟಪದಲ್ಲಿ ಚಾಮುಂಡೇಶ್ವರಿನ ಕರೆದು ಈ ಮಂಟಪ ಈ ಕಡೆ ನಿಮ್ಮ ಬಲಭಾಗದಲ್ಲಿ ಎದುರು ಕಾಣ್ತಿರೋ ಮಂಟಪದಲ್ಲಿ ಅಲ್ಲಿ ಮಧ್ಯದ ಭಾಗದಲ್ಲಿ ತಾಯಿನ ಬೆಳಗ್ಗೆ ಕರ್ಕೊಂಡ್ಬಂದು ಕೂರಿಸಿ ಬೆಳಗ್ಗೆ ತೀರ್ಥ ಸ್ನಾನ ಆದ್ಮೇಲೆ ತೆಪ್ಪೋತ್ಸವಕ್ಕೆ ಸಾಯಂಕಾಲದ ಅರೇಂಜ್ಮೆಂಟ್. ಬೆಳಗ್ಗೆ ತೀರ್ಥ ಸ್ನಾನಕ್ಕೆ ಎಲ್ಲರೂ ಬಂದಿರೋರು, ರಾಜರ ಕಡೆಯವರು ಬರೋರು.
ಈಗ ನಾವು ಮಹಾಬಲಾದ್ರೀಶ್ವರನ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಇಲ್ಲಿ ಬಲಭಾಗದಲ್ಲಿ ಒಂದು ಉದ್ಭವ ಗಣಪತಿ ಮೂರ್ತಿ ಇದೆ.
ಗಣಪತಿ, ಈ ಉದ್ಭವ ಗಣಪತಿ ಬಗ್ಗೆ ನಾನು ಕೆಲವಾರು ವಿವರಣೆ ನಿಮ್ಗೆ ಕೊಡಬೇಕು ಅಂತ.
ಇದು ಗಣಪತಿ ಹೇಳಿ ಸರ್, ಮಾಹಿತಿ ಹೇಳಿ ಹೇಳಿ ಹೇಳಿ.
ಗಣಪತಿ ಒಂದು ಸಣ್ಣ ಒಂದು ಬಂಡೆಯಲ್ಲಿ ನಾವು ನೋಡ್ತಾ ಇದ್ವಿ, ಚಿತ್ರ ಬರ್ದಂಗಿತ್ತು. ನಾನು ಹೇಳ್ತಿರೋದು ಸುಮಾರು 1948, 49, 50. ನನ್ನ ಉಪನಯನಕ್ಕೆ ಒಂದು 2 ವರ್ಷದ ಹಳೆ ದಿವಸ. ಅಲ್ಲಿ ಹೋದಾಗ ನೋಡ್ತಾ ಇದ್ದು, ನಮ್ಗೇನಂದರೆ ಇಲ್ಲಿ ದೇವಸ್ಥಾನಕ್ಕೆ ಬರೋದು, ಇಲ್ಲಿ ಕಾಲೇಜಿಗೆ ಸ್ಕೂಲಿಗೆ ಬರೋದು, ಬರೋ ಒಂದು ಕಲ್ಲು ತೊಗೊಂಬರೋದು. ಎಕ್ಸಾಮ್ ಬಂತು ಅಂದರೆ ಗಣಪತಿ ನಮಗೇನಾದರೂ ನಮ್ಮ ಪರೀಕ್ಷೆಯಲ್ಲಿ ಪಾಸ್ ಆಗದೆ ಇದ್ದರೆ ಹೊಟ್ಟೆ ಹೊಡೆದು ಬಿಡ್ತೀವಿ ನೋಡು ಅಂತ ಹೇಳಿ ಕಲ್ಲಲ್ಲಿ ಮುಂದೆ ಇಟ್ಬಿಟ್ಟು ಬರೋದು.
ಗಣಪತಿ ಹೆದರ್ಸೋದು.
ನಮ್ಮ ಎಕ್ಸಾಮ್ ಮುಗಿಯೋ ತನಕನೂ ಆ ಕಲ್ಲಲ್ಲೇ ಇರೋದು
ಗಣಪತಿ ಈ ಗಣಪತಿ ಮುಂದೆ.
ಈ ಗಣಪತಿ ಮುಂದೆ. ಆದರೆ ಅದು ಆದಮೇಲೆ ನಮ್ಗೆ ಎಕ್ಸಾಮ್ ಪಾಸ್ ಆಗೋದಾಗ ಅಪ್ಪ ನಿಮ್ದೇ ಅಪ್ಪ ಇದಾಯ್ತು ಅನ್ನೋದು ಅಂದರೆ ಹುಡುಗ ಬುದ್ಧಿಲುವೇ ಆ ವಿಶ್ವಾಸ ಇದೆ.
ಅಂದ್ರೆ ಅವಾಗಿದ್ದಂಥ ಈ ನಂಬಿಕೆ ಇವತ್ತಿಗೂ ಇದೆ. ಇವತ್ತು ನಾನು ಬಹಳಷ್ಟು ಜನ ನೋಡಿದ್ದೀನಿ, ಇಲ್ಲಿ ಬಂದು ಹರಕೆ ಮಾಡ್ತಾರೆ, ಅದು ಸತ್ಯವಾಗಿ ನೆರವೇರಿದೆ.
100ಕ್ಕೆ 100 ಭಾಗ ಅವರ ಕೆಲಸ ಕೈಗೂಡುತ್ತೆ, ಕೈಗೂಡುತ್ತೆ.
ಅವರು ಆ ಹರಕೆಯನ್ನು ತೀರಿಸೋದನ್ನ ನಾನು ನೋಡಿದ್ದೀನಿ.
ಈ ಮರ ಆವತ್ತೊಂದು ದಿವಸದಲ್ಲಿ ನಾನು ಸಂಪಿಗೆ ಮರ ಆವತ್ತು ನೋಡಿದ್ದದ್ದು, ಆವತ್ತು ಹಾಕಿದ್ದ ಮರ ಚಿಕ್ಕದಾಗಿತ್ತು, ಇವತ್ತಿನ ದಿವಸ ಮರವಾಗಿದೆ.
ಯಾಕಂದ್ರೆ ಕೆಲಸ ಆಗದೆ ಯಾರು ಹರಕೆ ತೀರಿಸಲ್ಲ.
ಆದರೆ ಇತ್ತೀಚೆಗೆ ಮಾಡಿದ್ದಾರೆ ಇದನ್ನು.
ಬಟ್ ಅದು
ಇದು ಈ ಬಂಡೆ ಕಲ್ಲುಗಳು ಮಾತ್ರ ಆ ಕಾಲದ್ದು.
ಇದಿತ್ತು. ಹೌದು ಹೌದು.
ಎದುರುಗಡೆಗೆ ನಮ್ಮ ಸ್ಕೂಲ್ ಇತ್ತು. ಇವತ್ತು ಆ ಸ್ಕೂಲಿನ ಜಾಗದಲ್ಲಿ ಬರೀ ಮೈದಾನ ಕಾಣ್ತಿದೆ, ಏನೂ ಇಲ್ಲ.
ಸ್ವಲ್ಪ ಆ ಕಡೆ ಡೌನ್ ಕೆಳಗಡೆ ಕೆಳಗಡೆ ಹಾಕಿದ್ದಾರೆ ಅದೇ.
ಹಾಂ ಹಾಂ
ಮತ್ತೆ ಅವಾಗ ನೋಡ್ತಿದ್ದ ಸಣ್ಣ ವಯಸ್ಸಿನಲ್ಲಿ ಬಹಳ ಮಬ್ಬಾಗಿತ್ತು, ಈಗ ಚೆನ್ನಾಗಿ ಪ್ರಾಕಾರ ಕಾಣೋ ಥರ ಇದೆ ಗಣಪತಿ
ಹೌದು ಹೌದು, ಇದು ತುಂಬ ಸುಂದರವಾಗಿ ಕಾಣ್ತಾ ಇದೆ. ಮತ್ತು ಮೂರ್ತಿ ಪೂರ್ಣವಾಗಿ ವಿವರ ಕರೆಕ್ಟಾಗಿ ವಿವರ ಕಾಣ್ತಿದೆ.
ಕಾಣುತ್ತೆ.
ಇದರ ಅರ್ಥದಲ್ಲಿ ನಾವು ಬೇರೆ ಥರ ತೊಗೊಂಡ್ರೆ ಉದ್ಭವ ಗಣಪತಿ ಅಂದರೆ ಯಾರೋ ಮಾಡದೇ ಇದ್ದಾಗ ಗಣಪತಿ ಸಾಕಾರ ಇದೇ ರೂಪದಲ್ಲಿ ಇದೆ ಅನ್ನೋದು ಭಾವನೆ ನಾವು ಮಾಡ್ಕೊಳ್ಳೋದು ಶ್ರೇಷ್ಠ.
ಶ್ರೇಷ್ಠ.
ಇದೇ ಥರ ಉದ್ಭವ ಗಣಪತಿ ಒಳಗೊಂದಿದೆ, ತೋರಿಸ್ತೀನಿ. ಅದು ಸಂಕಷ್ಟಹರ ಗಣಪತಿ.
ಹೌದು. ಒಂದು 60-70 ವರ್ಷದ ಹಳೇದಿರ್ಬೋದು. ನಾವು ಚಿಕ್ಕ ವಯಸ್ಸಿನಿಂದಲೂ ಇಷ್ಟೇ ಪ್ರಕಾರದಲ್ಲಿ ನೋಡ್ತಾ ಇದ್ದೀವಿ. ಈ ಬಿಲ್ವಪತ್ರೆ ಮರ ಬಹಳ ಹಳೆಯದಿದು.
ಬಿಲ್ವಪತ್ರೆ ಮರ.
ಅವತ್ತಿಂದ ಇವತ್ತವರೆಗೂ ಹೀಗೆ ಸಾಕ. ಈಗ ಇದು ಸ್ವಲ್ಪ ಚೇಂಜಸ್ ಮಾಡಿ ದೇವಸ್ಥಾನ ಹಾಗೆ ಉಳಿಸ್ಕೊಂಡಿದೆ. ಇದೆಲ್ಲ ನೋಡಿ ಹಾಗೆ ಉಳಿಸ್ಕೊಂಡಿದೆ. ನಮ್ಮ ಚಿಕ್ಕ ವಯಸ್ಸಿನಲ್ಲಿ ನಾವೇ ನೋಡಿದ್ವಿ, ಅದು ಹಾಗೆ ಉಳಿಸಿದೆ.
ಎಷ್ಟು ಸುಂದರವಾದ ಶ್ಲೋಕ ಬರೆದಿದ್ದಾರೆ ನೋಡಿ ಇಲ್ಲಿ. ಅದರಲ್ಲಿ ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಿಶ್ತಿ. ಬೇರೆ ಕ್ಷೇತ್ರಗಳಲ್ಲಿ ಮಾಡೋದು ಪಾಪ ಪುಣ್ಯಗಳು ಪಾಪ ಅದೆಲ್ಲ ಇಲ್ಲಿ ಖಾಲಿಯಾಗೋಗುತ್ತೆ, ಯಾವುದು ತೊಂದರೆ ಇರಲ್ಲ, ಸುಖವಾಗಿ. ಆದರೆ ಈ ಪುಣ್ಯಕ್ಷೇತ್ರದಲ್ಲಿ ಮಾಡಿದ ಪಾಪ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅಂದರೆ ವಜ್ರಕ್ಕೆ ಸಮಾನವಾಗಿ ಅಂಟ್ಕೊಂಡ್ರೆ ಅದನ್ನು ತೆಗೆಯೋಕ್ಕಾಗದೇ ಇರೋ ಥರ ಆ ಪಾಪಗಳು ಅಂಟುತ್ತೆ. ಅರ್ಥಾತ್ ಯಾತ್ರಾ ಸ್ಥಳಕ್ಕಿಂತ ಜಾಗಕ್ಕೆ ಬಂದಾಗ ಆದಷ್ಟು ಪಾಪಶೇಷದಿಂದ ದೂರ ಇರಿ. ಅದು ಮಾಡೋದಕ್ಕೆ ಅದನ್ನು ಗುಣ ಆಗೋಕ್ಕೆ ಅವಕಾಶವೇ ಇಲ್ಲ.
ಯಾವುದೇ ಪಾಪ ಕೃತ್ಯಗಳನ್ನು ಮಾಡಿ ಬಹಳ ಪ್ರಖ್ಯಾತವಾಗಿರ್ತಕ್ಕಂಥದ್ದು ಒಂದು ಶಾಲೆಯಲ್ಲಿ ಹೆಣ್ಮಕ್ಳ ವಸತಿ ಗೃಹ ಇದ್ದು ಶಾಲೆ ನಡೀತಾ ಇದೆ. ಸೊ ಆ ಶಾಲೆಯ ಹಿಂಭಾಗಕ್ಕೆ ಬಂದಿದ್ದೀವಿ ಚಾಮುಂಡಿ ಬೆಟ್ಟದಲ್ಲಿ.
ಹೌದು,
ಸೊ ಮೈಸೂರಿನಿಂದ ಹತ್ಕೊಂಡ್ಬಂದ ಮೆಟ್ಲು ಏನು ಬೆಟ್ಟಕ್ಕೆ ಸೇರುತ್ತೆ, ಆ ಭಾಗದಲ್ಲಿ ಸ್ವಲ್ಪ ನಾವು ಬಲಭಾಗಕ್ಕೆ ಇಳಿದ್ರೆ ಒಂದು 50 ಅಡಿ ಅಷ್ಟು ಕೆಳಕ್ಕೆ ಬಂದರೆ ಅಲ್ಲಿ ಅದು ಅಮ್ಮನವ್ರ ದೇವಸ್ಥಾನದ ಹಿಂಭಾಗಕ್ಕೆ ಬರುತ್ತೆ.
ಹಾಂ, ಹೌದು, ಹಾಂ,
ನಾರಾಯಣ ಸ್ವಾಮಿ ದೇವಸ್ಥಾನ ಏನಿದೆ ಅದಕ್ಕೆ ಪಕ್ಕದಲ್ಲಿ ಬರುತ್ತೆ.
ಹೌದು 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 ಹೌದು.
ಅಲ್ಲಿ ಒಂದು ಚಿಕ್ಕ ಕೆರೆ ಮತ್ತೆ ಒಂದು ದೊಡ್ಡ ಕೆರೆ ಅಂತ ಇದೆ. ಇದ್ರ ಬಗ್ಗೆ ನಿಮ್ಮ ಮಾಹಿತಿ, ನಿಮ್ಮ ಕಾಲದಲ್ಲಿ ಹೇಗಿತ್ತು, ಇದ್ರ ಹಿನ್ನೆಲೆ ಏನು ತಿಳಿಸ್ಕೊಡಿ ಸರ್.
ನಾವು 1900 52ರಿಂದ 55, 56 ತನಕ ಸ್ಕೂಲ್ಗೆ ಹೋಗಬೇಕು ಮಾಡಬೇಕು ಅಂದರೆ ನಾವು ಮೈಸೂರಿಗೆ ಬರಬೇಕಿತ್ತು. ಪ್ರೈಮರಿ ಸ್ಕೂಲು, ಮಿಡ್ಲ್ ಸ್ಕೂಲ್ ಎರಡೂ ಚಾಮುಂಡಿ ಬೆಟ್ಟದಲ್ಲಿತ್ತು. ಮಹಾಬಲೇಶ್ವರನ ದೇವಸ್ಥಾನದ ಎದುರುಗಡೆಗೆ ನಮ್ಮ ಸ್ಕೂಲ್ ಇತ್ತು. ಇವತ್ತು ನೋಡಿದ್ರಲ್ಲ ಮೈದಾನ, ನಾವು ನೋಡಿದ್ವಲ್ಲ. ಆದರೆ ಆ ಸ್ಕೂಲಲ್ಲಿ ನಮಗೆ ಇಲ್ಲದ ಇನ್ಸ್ಪಿರೇಷನ್ ಸಿಕ್ಕೋದು ಭಾಳ ಸುಂದರವಾದ ಜಾಗ. ಅಲ್ಲಿಂದ ನಾವು ಹೋಗುವಾಗ ಈ ರಸ್ತೆಯಲ್ಲಿ ಬಂದರೆ ಒಂದು ಮೆಟ್ಲುಗಳು ಇಳಿಯೋಕ್ಕೊಂದು 8 ಅಡಿ ಜಾಗ ಇತ್ತು. ಅದರಲ್ಲಿ ನಾವು ಮೆಟ್ಲು ಇಳಿದ್ರೆ ಬಾಕಿ ಅಕ್ಕಪಕ್ಕ ಏನೂ ಇರ್ತಿರ್ಲಿಲ್ಲ, ಬರೀ ಖಾಲಿ ಇತ್ತು. ಆಮೇಲೆ ಈಚೆಗೆ ಇದೆಲ್ಲ ನಾವು ನೋಡ್ತಿರೋ ಬಿಲ್ಡಿಂಗ್ಗಳೆಲ್ಲ ಡೆವಲಪ್ ಆಗಿರೋದು ಈಚೆಗೆ.
ಅವಾಗ ಈ ಕೆರೆ ಇತ್ತ ಸರ್?
ಕೆರೆಗಳು ಆವಾಗ ಈಗ ಕೆರೆನೇ ಇತ್ತು. ಇನ್ನು ಆವಾಗ ಏನಾಗಿತ್ತು, ಇನ್ನೂ ಸ್ವಲ್ಪ ವಿಶಾಲವಾಗೂ ಇತ್ತು.
ಅಂದ್ರೆ ಅವಾಗ ಪ್ರಕೃತಿ ಸಹಜವಾಗಿ ಆಗಿದ್ದಂತ ಎರಡು ಕೆರೆನಾ ಅಥವಾ ರಾಜರ ಕಾಲದಲ್ಲಿ ಅವರು
ಹೌದು, ಎರಡು ಕೆರೆ, ಪ್ರಕೃತಿ ದತ್ತವಾದಂಥ ಎರಡು ಕೆರೆಗಳು ಇಲ್ಲಿತ್ತು. ನೀರಿಗೆ ನಮಗೆ ತುಂಬ ಅಭಾವ ಆದಾಗ ಇದು ಈ ಕೆರೆಗಳಲ್ಲಿ ನಮಗೆ ನೀರು ಬತ್ತುತ್ತಾ ಇರಲಿಲ್ಲ, ನೀರು ಸಿಕ್ಕೋದು ನಮಗೆ.
ಓಹೋ, ಪೂರ್ತಿ ವರ್ಷ.
ದೇವಿ ಕೆರೆಯಲ್ಲಿ ನೀರಿಲ್ಲದೆ ಇದ್ದಾಗಲೂ ಈ ಕೆರೆಯಲ್ಲಿ ನೀರು ಸಿಕ್ಕೋದು ಎಷ್ಟೋ ಸಂದರ್ಭದಲ್ಲಿ.
ಇಲ್ಲಿ ಕೆರೆಗೆ ಚಿಕ್ಕ ಕೆರೆ ದೊಡ್ಡ ಕೆರೆ ಅನ್ನೋದ್ರ ಹಿಂದೆ ಏನಾರು ಐತಿಹಾಸಿಕ ಕತೆ ಆ ಥರ ಏನಾರು ಐತಿ?
ಕಾರಣ ಏನಿಲ್ಲ, ಒಂದು ಚಿಕ್ಕದಾಗಿತ್ತು ಕೆರೆ, ಒಂದು ದೊಡ್ಡದಾಗಿತ್ತು ಕೆರೆ. ಆ ಚಿಕ್ಕ ಕೆರೆ ದೊಡ್ಡ ಕೆರೆ ಅಂತ ಕರೆದ್ರು, ಹಿರಿ ಕೆರೆ ಇದು ದೊಡ್ಡ ಕೆರೆ ಅಂತ ಕರೆದ್ರು, ಇದು ಚಿಕ್ಕ ಕೆರೆ ಅಂತ ಕರೆದ್ರು. ಇದು ಬಟ್ಟೆ ಒಗೆಯಕ್ಕೆ ನಮ್ಮ ಅಕ್ಕ ನಾನು ಎಲ್ಲ ಇಲ್ಲಿ ಬರ್ತಾ ಇದ್ವಿ. ಈ ಕೆರೆಯಲ್ಲಿ ನಾವು ಈ ಕಡೆಯಿಂದ ಬಟ್ಟೆ ಒಗೆಯುವಿ, ಯಾವಾಗಲೂ ಈ ಕಡೆನೇ ನಮಗೆ ಎಂಟ್ರೆನ್ಸ್ ಸಿಗ್ತಿದ್ದು. ಅಂದರೆ ಎಂಟ್ರೆನ್ಸ್ ಅಂದರೆ ನಮಗೇನಾಗೋದು, ವೆಸ್ಟರ್ನ್ ಸೈಡಿಂದ ನಮ್ಗೆ ಕೂತ್ಕೊಳ್ಳೋಕ್ಕೆ ಮಾಡೋಕ್ಕೆ ನೀರು ಒಗ್ಯೋಕ್ಕೆ, ಈಸ್ಟರ್ನ್ ಸೈಡಿಂದ ಮಾಡೋಕ್ಕೆ ಆವಾಗ ಅವಕಾಶ ಇರ್ತಿಲ್ಲ, ಗುಡ್ಡುಗಳು ಇರ್ತಿತ್ತು ಅಲ್ಲಿ.
ಓಹೋ, ಅಂದ್ರೆ ಇಲ್ಲೆಲ್ಲ ಬಂಡೆ ಕಾಡು ಎಲ್ಲ ಇತ್ತು, ಅದರ ಮಧ್ಯದಲ್ಲಿ ಇದ್ದಂಥದ್ದು.
ಇಲ್ಲಿ ನಾವು ಬಂದರೆ ಹೌದು ಹೌದು, ಇಲ್ಲಿ ಏನಿಲ್ಲ. ನಾವು ನೋಡಿದ್ದೀವಿ ಕಣ್ಣಾರೆ, ನರಿಗಳು ಓಡಾಡೋದು, ಇದಾಡ ಓಡಾಡೋದು, ತೋಳುಗಳು ಹತ್ತತ್ರ ಬಂದಿರೋದು, ಆ ಕಾಲ ನಮ್ಗೆ ನೆನಪಿದೆ. ಇಲ್ಲಿ ನೋಡಿ,
ಅಂದ್ರೆ ಭಯ ಏನಿರ್ಲಿಲ್ಲ, ನೀವು ಅದ್ರ ಜೊತೆ ಒಡನಾಟ ಇಟ್ಕೊಂಡಿದ್ರಿ.
ನಮಗದು ಅದಕ್ಕೂ ನಮಗೂ ಯಾವ ಸಂಬಂಧನೂ ಕಾಣ್ತಾ ಇಲ್ಲ, ಗೊತ್ತೇ ಆಗ್ತಿಲ್ಲ. ಎಷ್ಟೋ ಸಾರಿ ನಾವು ಒದ್ದಾಡಿರೋದಾಗಿದೆ.
ಹಾಂ
ಇದು ನೋಡಿ, ಈ ಜಾಗದಲ್ಲಿ ಇಲ್ಲಿ ಟ್ರಾವೆಲರ್ಸ್ ಬಂಗ್ಲೋ, ಈಗ ನೀಲಿ ಬಣ್ಣದ ಬಿಲ್ಡಿಂಗ್ ಕಾಣ್ತಿದೆಯಲ್ಲ, ಆ ಕಡೆಗೆ ಸ್ಕೂಲ್ ಯಾವ್ದು ಮಾಡಿದ್ದಾರೆ ಈಗ ಅದು ಟ್ರಾವೆಲರ್ಸ್ ಬಂಗ್ಲೋ ಒಳಗಡೆ ಇತ್ತು.
ಹಾಂ ಹಾಂ ಹಾಂ.
ಆ ಟ್ರಾವೆಲರ್ಸ್ ಬಂಗ್ಲೋಗೆ ಅಡಿಷನಲ್ ಒಂದಿಷ್ಟು ಕಟ್ಟಡ ಕಟ್ಟಿ ಸ್ಕೂಲನ್ನು ಮಾಡ್ಕೊಂಡಿದ್ದಾರೆ. ಅದರ ಅಡಿಷನಲ್ ಆಗಿ ಒಂದಿಷ್ಟು ಜಾಗಗಳು ತೊಗೊಂಡು ಈಗ ಡೆವಲಪ್ ಮಾಡಿದ್ದಾರೆ. ಇದೆಲ್ಲ ನಮ್ಮ ಕಾಲದಲ್ಲಿ ನಾನು ನೋಡಿರಲಿಲ್ಲ. ಚಾಮುಂಡೇಶ್ವರಿ ಉತ್ಸವನ ಕರ್ಕೊಂಬಂದ್ರು ನಾವು ಆ ಜಾಗದಿಂದ, ಆ ಎಂಟ್ರೆನ್ಸಿಂದ ಹೆಗಲ ಮೇಲೆ ಉತ್ಸವನ ಕರ್ಕೊಂಬಂದು ಇಲ್ಲಿಂದ ಇಲ್ಲಿ ತನಕ ಇಳಿದು ಆ ಎದುರುಗಡೆ ಮಂಟಪ, ಅದು ನಾವು ಹೇಳೋದು ದಸರಾ ಮಂಟಪ ಅಂತ ಹೇಳ್ತೀವಿ, ಇಲ್ಲ ಆವತ್ತೊಂದು ದಿವಸದಲ್ಲಿ ವಿಜಯದಶಮಿ ಮಂಟಪ ಅಂತೀವಿ. ಆ ಮಂಟಪದ ಹತ್ರ ತಾಯಿನ ಕೂರಿಸಿ ಅಲ್ಲಿಂದ ಪುರೋಹಿತರು ಬಂದು ಆ ಬನ್ನಿ ಮರದಲ್ಲಿ ಆ ಬನ್ನಿ ಇದನ್ನೆಲ್ಲ ತೆಗೆದು ಅದನ್ನು ತಾಯಿಗೆ ಅರ್ಪಣೆ ಮಾಡಿ ಮತ್ತೆ ಆ ಕಾಲ ಬಹಳ
ಅಂದ್ರೆ ನಾವೀಗ ಮೈಸೂರು ಕಡೆಯಿಂದ ಮೆಟ್ಲು ಹತ್ಕೊಂಡು ಬರ್ತೀವಲ್ಲ, ಆ ಜಾಗ ಸ್ಕೂಲ್ ಮುಂಭಾಗದಲ್ಲಿ ಬನ್ನಿ ಮರದ ಪೂಜೆ ಮಾಡ್ತಾ ಇದ್ರಿ.
ಅಲ್ಲಿ ತೋರಿಸ್ತೀನಿ. ಈಗ ಸ್ಕೂಲ್ ಮುಂಭಾಗದಲ್ಲಿ ಒಂದು ಬಿಲ್ಡಿಂಗ್ ಈಗ ಕಟ್ಬಿಟ್ಟಿದ್ದಾರೆ, ಅದರ ಎಡಭಾಗದಲ್ಲಿ ಆ ಮಂಟಪ ಇದೆ.
ಬನ್ನಿ ಮರದ ಪೂಜೆ.
ಆ ಮಂಟಪ ಇದೆ, ಮಂಟಪದಲ್ಲಿ ತಾಯಿಗಲ್ಲಿ ದರ್ಬಾರ್ಗಲ್ಲಿ ಆಸನ ಹಾಕಿ ಅಲ್ಲಿ ತಾಯಿನ ಕೂರಿಸಿ ಅಲ್ಲಿ ಪೂಜೆಗಳು ಅಷ್ಟ ಇದು ನಮ್ಮ ಇದ್ರದ್ದು ಪೂಜೆಗಳಿಗೆ ಷೋಡಶೋಪಚಾರ ಪೂಜೆ ಮಾಡಿ ಮಹಾಮಂಗಳಾರತಿ ಮಾಡುವಾಗ.
ಇದು ವಿಜಯದಶಮಿದಲ್ಲಿ ಮಾಡ್ತಾ ಇದ್ದಿದ್ದಂಥದ್ದ ಅಥವಾ ದಸರಾ?
ವಿಜಯದಶಮಿ.
ವಿಜಯದಶಮಿ.
ದಸರಾ ಅಂದರೆ ವಿಜಯದಶಮಿನೇ. ನಾನು ವಿಜಯದಶಮಿ ಮಂಟಪ ಅಂದ್ರೆ ದಸರಾದಲ್ಲಿ ಅಲ್ಲಿ ಹೌದು.
ಆ ಕಡೆಯ ದಿನ.